ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಪೂಜಾ ಮದುವೆಗೆ ನಿಲ್ಸೋಕೆ ಟ್ರೈ ಮಾಡಿದಂತಹ ತಾಂಡವ್ ಶ್ರೇಷ್ಠ ಪ್ಲಾನ್ನ ಭಾಗ್ಯ ಮುಂದೆ ತೆರೆದುಕೋತಾ ಇದೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ತಾಂಡವ್ ಆಡೋ ಆಟಕ್ಕೆ ನಿಜವಾಗ್ಲೂ ಕೂಡ ಭಾಗ್ಯ ಲಗಾಮು ಆಗ್ತಾರ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ತಾಂಡವ್ ಯಾರಾಬಿರಿ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಆ ಕಡೆ ಭಾಗ್ಯ ತನ್ನ ತಂಗಿ ಪೂಜಾನ ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ರೆ ಈ ಕಡೆ ತಾಂಡವ್ಗೆ ಅದನ್ನ ಸಹಿಸೋಕಾಗ್ತಿಲ್ಲ. ಈ ಕಡೆ ಭಾಗ್ಯನ ತುಳಿಬೇಕು ಅಂತಿದ್ರೆ ಈ ಕಡೆ ತಾಂಡವ್ಗೆ ಮಹಾಮಂಗಳಾರತಿ ಆಗುತ್ತೆ ಭಾಗ್ಯದಿಂದ. ಇದನ್ನ ಸಹಿಸ್ಕೊಳ್ಳೋಕಾಗದೆ ಇರ್ತಕ್ಕಂಥ ತಾಂಡವ್ ಹೇಗಾದ್ರೂ ಮಾಡಿ ಭಾಗ್ಯನ ತಲೆ ತಗ್ಗಿಸ್ಬೇಕು, ತಲೆ ತಗ್ಗಿಸ್ಬೇಕು ಅಂದ್ರೆ ನಾನು ಏನ್ ಮಾಡ್ಲಿ, ಏನ್ ಮಾಡ್ಬೇಕು ಅಂತಾನೆ ತೋಚ್ತಿಲ್ವಲ್ಲ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ಪೂಜಾ ಮದ್ವೆ ಪೂಜಾ ಮದ್ವೆ ಮಾಡ್ತಿದ್ದೀನಿ ಅಂತಾನೆ ತಾನೇ ಭಾಗ್ಯ ಮೆರೀತಿರೋದು. ತಾಂಡವ್ ಪೂಜಾ ಮದ್ವೆನೇ ನಿಂತೋದ್ರೆ ಏನ್ ಮಾಡ್ತಾಳ ಅವಳು, ಸೋಲ್ಲೇಬೇಕಾಗತ್ತೆ, ತಲೆ ತಗ್ಗಿಸ್ಲೇಬೇಕಾಗತ್ತೆ ಅಂತ ಶ್ರೇಷ್ಠ ಹೇಳಿದಾಗ ಅದ್ ಹೇಗಾಗತ್ತ ಅಂತ ಕೇಳ್ತಿದ್ದಾನೆ ತಾಂಡವ್. ನಮ್ಮಮ್ಮ ಅಪ್ಪನ ಹತ್ರ ಹೋಗಿ ಹೇಳಿದ್ರೆ ಭಾಗ್ಯನ ತಲೆ ಮೇಲೆ ಇಟ್ಕೊಂಡು ಭಾಗ್ಯ ಮಾಡಿದ್ದೇ ಸರಿ, ಭಾಗ್ಯ ನಿರ್ಧಾರನೇ ಸರಿ, ಭಾಗ್ಯ ಸರಿಯಾಗಿ ಡಿಸಿಷನ್ ತಗೊಂಡಿರ್ತಾರೆ ಅಂತ ಮಾತಾಡ್ತಾರೆ. ಅಂಥದ್ರಲ್ಲಿ ನಾನು ಏನು ಮಾಡೋಕ್ ಸಾಧ್ಯ, ಖಂಡಿತ ಅದು ವರ್ಕೌಟ್ ಆಗೋದಿಲ್ಲ ಅಂತ ತಾಂಡವ್ ಹೇಳಿದಾಗ ನಿನ್ನ ಅಪ್ಪ ಅಮ್ಮನ ಹತ್ರ ಯಾರು ಹೇಳಿದ್ದು ಇಲ್ಲಿ ಕಿಶನ್ ಸರಿ ಇಲ್ಲ ಅಂತ ಹೇಳಿ ಸುನಂದ ಆಂಟಿ ಹತ್ರ ಹೇಳಿದ್ರೆ ಖಂಡಿತ ಸುನಂದ ಆಂಟಿನೇ ಈ ಮದ್ವೆನ ನಿಲ್ಲಿಸ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾಗ್ಯ ಪೂಜಾನ ಕಿಶನ್ಗೆ ಕೊಟ್ಟು ಮದ್ವೆ ಮಾಡೋದನ್ನ ಆಮ್, ಖಂಡಿತ ಅವರು ಒಪ್ಕೊಳ್ಳೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಸುನಂದ ಆಂಟಿ ವಿರುದ್ಧವಾಗಿ ನಾವು ಪಕ್ಕ ಪ್ಲಾನ್ ಮಾಡ್ಕೋಬೇಕು. ಇಲ್ಲಿ ಕಿಶನ್ನ ಕೆಟ್ಟವನು ಅಂತ ಹೇಳಿ ಸುನಂದ ಆಂಟಿಗೆ ಕನ್ವಿನ್ಸ್ ಮಾಡಿದ್ರೆ ಅವರೇ ಹೋಗಿ ಮದ್ವೆ ನಿಲ್ಲಿಸ್ತಾರೆ. ಆನಂತರ ಭಾಗ್ಯ ಏನ್ ಮಾಡ್ಕೊಳಕ್ಕಾಗತ್ತ? ಸುನಂದ ಆಂಟಿ ಅಂತೂ ಈ ಮದ್ವೆ ಮಾಡೋದಕ್ಕೆ ಬಿಡುವುದಿಲ್ಲ. ಅಂದಮೇಲೆ ಭಾಗ್ಯ ಸೋಲ್ತಾಳಲ್ವಾ, ಪೂಜಾ ಮದ್ವೆ ಮಾಡುವುದು ನಿಂತೋಗುತ್ತಲ್ವಾ ಅಂತ ಶ್ರೇಷ್ಠ ಹೇಳಿದಾಗ ಈ ಕಡೆ ತಾಂಡವ್ಗೆ ಸೂಪರ್ ಪ್ಲಾನ್ ಅಂತ ಅನ್ಸುತ್ತ. ಅದೇ ಕಾರಣಕ್ಕೋಸ್ಕರ ಆ ಒಂದು ಪ್ಲಾನ್ ಅನ್ನ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ತಾರೆ. ಒಂದು ಹುಡುಗಿನ ಕೂಡ ಅದಕ್ಕೆ ಅಂತ ಸೆಟ್ ಮಾಡ್ತಾರೆ. ಈ ಕಡೆ ಸುನಂದ್ ಅವರಂತೂ ತುಂಬಾ ಖುಷಿಯಲ್ಲಿದ್ರು, ತನ್ನ ಮಗಳ ಮದ್ವೆ ಆಗ್ತದೆ, ಭಾಗ್ಯ ಮತ್ತೆ ಕುಸುಮವ್ರು ಸೇರ್ಕೊಂಡು ಒಳ್ಳೆ ಹುಡುಗನ್ಗೆ ಕೊಟ್ಟು ತನ್ನ ಮಗಳ ಮದ್ವೆನ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ. ಆದ್ರೆ ಸರಿಯಾಗಿ ಅದಕ್ಕೆ ಸರಿಯಾಗಿ ತಾಂಡವ್ ಕಾಲ್ ಮಾಡ್ತಾರೆ. ಸುನಂದ್ ಅವ್ರಿಗೆ ಕಾಲ್ ಮಾಡಿದ್ದೆ, ಏನತ್ತೆ ನೀವು ಎಂತ ಹುಡುಗನ್ಗೆ ಪೂಜಾನ ಕೊಟ್ಟು ಮದ್ವೆ ಮಾಡ್ತಿದ್ರ, ನನ್ಗೂ ಕೂಡ ವಿಷಯ ಗೊತ್ತಾಯ್ತು, ಆ ಹುಡುಗ ಕಿಶನ್ ಅನ್ನೋನ್ಗೆ ಪೂಜಾ ಕೊಟ್ಟು ಮದ್ವೆ ಮಾಡ್ತಿದ್ರ ಅಂತ. ಭಾವ ಅಂತ ಹೇಳಿದ್ಮೇಲೆ ನಾನು ಒಂದಷ್ಟು ಕರ್ತವ್ಯ ಇರತ್ತಲ್ವಾ, ಜವಾಬ್ದಾರಿ ಅನ್ನೋದು. ಅದಕ್ಕೆ ಆ ಹುಡುಗನ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದೆ, ಅವ್ನು ಸ್ವಲ್ಪ ಕೂಡ ಸರಿ ಇಲ್ಲ. ನಿಮ್ಗೆ ಅದನ್ನ ಖಾತ್ರಿ ಪಡಿಸ್ಬೇಕು ಅಂದ್ರೆ ನಾನು ಒಂದು ಲೊಕೇಶನ್ನ ಕಳಿಸ್ತೀನಿ, ಅಲ್ಲಿಗೆ ಬನ್ನಿ, ನಿಮ್ಮ ಅನುಮಾನ ಪರಿಹಾರ ಆಗತ್ತೆ, ನನ್ನ ಮಾತು ನಿಜ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳಿದಾಗ ಈ ಕಡೆ ಸುನಂದ್ ಅವರು ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಮನೇಲಿ ಎಲ್ಲರೂ ಕೂಡ ಪೂಜಾ ಕಿಶನ್ ಮದ್ವೆ ಮಾತುಕತೆಯಲ್ಲಿದ್ದಾರೆ, ಅವರಿಬ್ರು ಮದ್ವೆ ಮಾಡಿಸ್ಬಿಡ್ಬೇಕು ಅಂತ ತಯಾರಿ ಮಾಡ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಬೆಳಿಗ್ಗೆ ಆಗ್ತಿದ್ದಾಗೆ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ಕಿಶನ್ನ ಭೇಟಿ ಮಾಡಿ ಮದ್ವೆ ಮಾತುಕತೆ ಮಾಡೋಣ ಅಂತ ಹೇಳಿ ಹೊರಟಿದ್ರೆ ಈ ಕಡೆ ಸುನಂದ್ ಅವರು ಕೂಡ ಬೆಳ್ಳಂ ಬೆಳಗ್ಗೆ ಹೊರಡ್ತಿದ್ದಾರೆ. ಏನಮ್ಮ ಇದು, ನೀನು ಕ್ಯಾಂಟೀನಲ್ಲಿ ಇರ್ಬೇಕಿತ್ತಲ್ವಾ, ನಾನು ಮತ್ತೆ ಕಿಶನ್ನ ಮಾತಾಡ್ಸೋಕೆ ಅಂತ ಹೋಗ್ತಿದ್ವಿ, ನೀನ್ ನೋಡಿದ್ರೆ ಎಲ್ಲೋ ಹೋಗ್ತಿದ್ಯಲ್ಲ ಅಂದಾಗ ಯಾಕೆ ನಾನು ಎಲ್ಲೂ ಹೋಗ್ಬಾರ್ದ, ನನ್ನ ಮಗಳು ಪೂಜಾ ಮದ್ವೆನ ಹೇಗ್ ಮಾಡ್ಬೇಕು ಅಂತ ನನಗೆ ಗೊತ್ತಿಲ್ವಾ, ನನಗೂ ಅವಳು ಮದ್ವೆ ಮಾಡೋ ವಿಷಯವಾಗಿ ಕಾ ಆತ್ರ ಕಾತ್ರ ಇರೋದಿಲ್ವಾ, ಜವಾಬ್ದಾರಿ ಇರೋದಿಲ್ವಾ? ನಾನು ನನ್ನ ಮಗಳು ವಿಶ್ವಕ್ಕೆ ಹೋಗ್ತಿರೋದು, ನನ್ನನ್ನು ಯಾವುದೇ ಕಾರಣಕ್ಕೂ ತಡಿಬೇಡಿ ಅಂತ ಸುನಂದ್ ಅವರು ಹೇಳ್ಬಿಡ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಅವ್ರಿಗೆ ಏನಾದರೂ ಎಡವಟ್ಟು ಮಾಡಿಬಿಟ್ರೆ ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ ಅವರು ಕೂಡ ಕಾರಲ್ಲಿ ಹೊರಡ್ತಾರೆ. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಆಲ್ರೆಡಿ ಅವರ ಪ್ಲಾನ್ ಪ್ರಕಾರ ಎಲ್ಲವನ್ನ ಕೂಡ ಸೆಟ್ ಮಾಡಿದ್ದಾರೆ. ಈ ಕಡೆ ಕಿಶನ್ ಬಂದು ಒಂದಷ್ಟು ಆರ್ಡರ್ಸ್ ಬೇಕಾಗಿತ್ತು, ಜಿಮ್ನ ಒಂದು ಇಕ್ವಿಪ್ಮೆಂಟ್ಸ್, ಅದಕ್ಕೆ ಆರ್ಡರ್ ಕೊಟ್ಟು ಹೊಸ ಬೈಕಲ್ಲಿ ಹೊರಡ್ತಾ ಇರಬೇಕಿದ್ರೆ ಈ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿ ಎಲ್ಲ ಪ್ಲಾನ್ ನಮ್ಮಂತೆ ಆಗಿದೆ ಅಲ್ಲ, ಸುನಂದ ಆಂಟಿ ಅಲ್ಲಿ ಬರ್ತಿದ್ದಾರಲ್ವಾ ತಾಂಡವ್, ಯಾಕಂದ್ರೆ ಇಲ್ಲಿ ಆಲ್ರೆಡಿ ಕಿಶನ್ ಹೊರಟಿದ್ದಾನೆ ಅಂತ ಹೇಳಿದಾಗ ಖಂಡಿತ ಹನಿ ನಾವು ಅನ್ಕೊಂಡಾಗೆ ಆಗತ್ತೆ, ಆಲ್ರೆಡಿ ಅತ್ತೆ ಬಂದಿದ್ದಾರೆ ಅಂತ ತಾಂಡವ್ ಹೇಳ್ತಾರೆ. ಅದಕ್ಕೆ ಸರಿಯಲ್ಲಿ ಈಗ ಕಿಶನ್ ಗಾಡೀಲಿ ಹೋಗ್ತಾ ಇರ್ಬೇಕಿದ್ರೆ ಒಂದು ಹುಡುಗಿ ಡ್ರಾಪ್ ಬೇಕು ಅಂತ ಹೇಳಿ ಆ ಕೇಳ್ತಾಳೆ. ಈ ಕಡೆ ನಾನು ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀನಿ, ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಅವರನ್ನ ಕೂರಿಸ್ಕೋತಾರೆ. ಇದನ್ನ ತಾಂಡವ ಸುನಂದ್ ಅವ್ರಿಗೆ ತೋರಿಸ್ತಿದ್ದಾರೆ. ನೋಡಿ ಅತ್ತೆ, ಹೊಸ ಬೈಕ್ ತಗೊಳ್ಳೋದು, ಈ ರೀತಿ ದಿನ ಒಂದೊಂದು ಹುಡುಗಿ ಜೊತೆ ತಿರ್ಗೋದು, ಇದೇ ಆಗೋಯ್ತು ಇವನ್ ಕತೆ. ಹುಡುಗಿರ್ ಶೋಕಿ ಅತ್ತೆ ಇವನ್ಗೆ, ನಿಜವಾಗ್ಲೂ ಕೂಡ ಇವನ್ ಸರಿ ಇಲ್ಲ. ಇಂಥವ್ನ್ಗೆ ನಮ್ಮ ಪೂಜಾ ಮದ್ವೆ ಮಾಡ್ತಿದ್ರ, ಆ ಭಾಗ್ಯ ಮಾತನ್ನ ಕಟ್ಕೊಂಡು ಇವ್ನ್ ಸರಿಯಿದ್ದಾನೆ ಅಂತ ಅನ್ಕೊಂಡಿದ್ರ, ನೀವೇ ನೋಡ್ತಿದ್ರ ಅಲ್ವಾ ಹೇಗೆ ಹೋಗ್ತಿದ್ದಾನೆ ನೋಡಿ, ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಕಾರಲ್ಲಿ ಕೂರಿಸ್ಕೊಂಡು ಅವರ ಬೈಕನ್ನೇ ಫಾಲೋ ಮಾಡ್ಕೊಂಡು ತಾಂಡವ್ ಹೋಗ್ತಿದ್ದಾರೆ. ಈ ಕಡೆ ಕಿಶನ್ ಹಿಂದೆ ಕೂತಿರ್ತಕ್ಕಂತ ಹುಡುಗಿ ಇಲ್ಲಿ ಕಿಶನ್ ಜೇಬ್ಗೆ ಒಂದು ಕಾರ್ಡನ್ನ ಹಾಕ್ತಾರೆ, ಜೊತೆಗೆ ಕಿಶನನ್ನ ಅಪ್ಕೋತಾರೆ. ಅದ್ ಎಲ್ಲವನ್ನ ಕೂಡ ನೋಡಿದ್ರೆ ಸುನಂದ ಅಪ್ಸೆಟ್ ಆಗ್ತಿದ್ದಾರೆ. ನೋಡಿದ್ರ ಆತ ಹೇಗೆ ಹುಡುಗಿ ಕಚ್ಕೊಂಡು ಹೋಗ್ತಾಳೆ ನೋಡಿ, ಇಂಥವನಿಗೆ ಇಂಥ ಪೋಲಿಗೆ ಕೊಡ್ಬೇಕಾ, ಇವನು ಒಳ್ಳೆಯವನಲ್ಲ ಅತ್ತೆ, ಪೂಜಾ ಬದುಕನ್ನ ಹಾಳು ಮಾಡಬೇಡಿ. ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ಎಷ್ಟು ಕಷ್ಟಪಟ್ಟು ಇವನ್ನ ಹುಡುಕ್ತೆ ಗೊತ್ತಾ, ಡೈಲಿ ನೋಡ್ತಾ ಇದ್ರೆ ಒಂದೊಂದು ಹುಡುಗಿ ಜೊತೆ ತಿರುಗ್ತಾನೆ, ಹೊಸ ಬೈಕ್ ತಗೊಳ್ಳೋದು, ಹುಡುಗಿ ಜೊತೆ ತಿರ್ಗೋದು, ಇದೇ ಆಗೋಯ್ತು. ಏನ್ ಇಟ್ಕೊಂಡಿದ್ದಾನೆ ಇವನು, ಮಾಡೋ ಕೆಲಸ ಇಲ್ಲದೆ ಒಂದು ಜಿಮ್ ಇಟ್ಕೊಂಡಿದ್ದಾನೆ, ಅಲ್ಲಿ ಕ್ಲೈಂಟ್ ಬರಲಿಲ್ಲ ಅಂದ್ರೆ ಇವನಿಗೆ ಬಿಸ್ನೆಸ್ಸು ಆಗೋದಿಲ್ಲ, ಅದು ಒಂದು ಕೆಲಸನ. ಇಂಥವನಿಗೆ ಪೂಜಾನ ಮದುವೆ ಮಾಡ್ತಿದ್ರ ಏನು ಹೇಳಬೇಕು ನಿಮಗೆ, ದಯವಿಟ್ಟು ಪೂಜಾ ಮದುವೆ ಮಾಡಬೇಡಿ, ಇನ್ನು ನಿಮ್ಮಿಷ್ಟ ಅಂತ ಹೇಳಿದಾಗ ಈ ಕಡೆ ಸುನಂದವರು ಇಲ್ಲ ಅಳಿ ಅಂದ್ರೆ ನೀವು ತೋರಿಸಿ ಇವನ್ ಬುದ್ಧಿನ ಸರಿಯಾದ ಕೆಲಸ ಮಾಡಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಇವನ್ ಜೊತೆ ನನ್ನ ಪೂಜಾನ ಮದುವೆ ಮಾಡ್ಸೋಕೆ ಬಿಡುವುದಿಲ್ಲ. ಇಂಥ ಪೋಲಿಗೆ ನನ್ನ ಮಗಳನ್ನ ನಾನು ಕೊಡ್ತೀನ ಗತ್ಕೆಟ್ಟವನ್ಗೆ, ಖಂಡಿತ ಇಲ್ಲ. ಆ ಭಾಗ್ಯ ಏನೇ ಮಾಡಿದ್ರು ಕೂಡ ನಾನು ಈ ಹುಡುಗನ್ಗೆ ನನ್ನ ಮಗಳನ್ನ ಮದುವೆ ಮಾಡಿಕೊಡೋದಿಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ಫೈನಲಿ ತಮ್ಮ ಪ್ಲಾನ್ ವರ್ಕೌಟ್ ಆಯ್ತು ಅಂತ ಈ ಕಡೆ ಕುಸುಮ ಮತ್ತೆ ಭಾಗ್ಯ ಹೋಗ್ಬೇಕಿದ್ರೆ ಅದೇ ಬೈಕಲ್ಲಿ ಕಿಶನ ಹುಡುಗಿ ಜೊತೆ ಹೋಗ್ತಿರುವುದನ್ನ ನೋಡಿದೆ ಗಾಡಿನ ನಿಲ್ಲಿಸ್ತಾರೆ ಕುಸುಮ ಅವರು. ನೋಡು ಭಾಗ್ಯ, ಇವನೇ ಕಣೆ ಕಿಶನು, ಯಾವ್ದೋ ಹುಡುಗಿ ಜೊತೆ ಹೇಗೆ ಹೋಗ್ತದ ನೋಡು ಅಂತದಾಗೆ ಅಲ್ಲಿ ಮುಂದೆ ಹೋಗಿ ಕಿಶನ್ ಗಾಡಿ ನಿಲ್ಲಿಸ್ತಾರೆ. ಏನ್ರಿ ಇಳಿರಿ ಕೆಳಗಡೆ, ಯಾಕ್ರಿ ಅಪ್ಕೋತಾ ಇದ್ದೀರಾ ನೀವು, ಏನ್ ಅನ್ಕೊಂಡಿದ್ರ? ಹೋ ಡ್ರಾಪ್ ಕೇಳೋ ನೆಪದಲ್ಲಿ ಈ ರೀತಿ ಎಲ್ಲ ಮಾಡೋದಾ? ನಿಜ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾನು ಬೇರೆ ತರ ಹುಡುಗ ಅಲ್ಲ, ನನಗಿದ್ ಯಾವ್ದು ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಕುಸುಮ ಮತ್ತೆ ಭಾಗ್ಯ ಬಂದಿದ್ದೆ ದೂರದಲ್ಲೇ ನಿಂತ್ಕೊಂಡು ಇದು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಆ ಕಡೆ ಹುಡುಗಿ, ನಾನು ನಿಮ್ಮನ್ನ ನೋಡಿದ ತಕ್ಷಣ ಇಷ್ಟಪಟ್ಬಿಟ್ಟೆ, I really love you, ನಾನು ನಿಮಗೆ ಪ್ರಪೋಸ್ ಮಾಡ್ತಾ ಇದ್ದೀನಿ ಅಂತದಾಗೆ ಈ ಕಡೆ ಆ ರೀತಿ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ನಿಜವಾಗ್ಲೂ ಈ ರೀತಿ ಎಲ್ಲ ಪ್ರೀತಿ ಆಗೋದು ಏನ್ರಿ ಇದೆಲ್ಲ? ಸುಮ್ಮನೆ ಡ್ರಾಪ್ ಕೇಳ್ತೀರಾ, ಇಂಥ ಕೆಲಸ ಮಾಡ್ತೀರಾ, ಅದಕ್ಕೆ ಎಷ್ಟೋ ಹುಡುಗರು ಡ್ರಾಪ್ ಕೊಡೋಕೆ ಹಿಂಜರಿತಾರೆ, ಸುಮ್ಮನೆ ಹೋಗ್ರಿ ನೀವು ಅಂತ ಹೇಳಿ ಮಾತನಾಡ್ತಾರೆ ಕಿಶು. ನಿಮ್ಗೇನಾದರೂ ಯಾವತ್ತಾದರೂ ನನ್ನ ಮೇಲೆ ಲವ್ ಆದರೆ ನಿಮ್ಮ ಜಾಕೆಟಲ್ಲಿ ನನ್ನ ಒಂದು ಅಡ್ರೆಸ್, ಫೋನ್ ನಂಬರ್ ಇದೆ, ಅದಕ್ಕೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕಿಶನ್ ಬೈಕ್ ತೊಗೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಕುಸುಮ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ ಕಿಶನ್ ಮಾತಾಡೋದನ್ನ ನೋಡಿ. ನೋಡಿದ್ಯಾ ಬಗ್ಗೆ ಎಂಥ ಹುಡುಗ ಅಂತ, ಚಿನ್ನದಂಥ ಹುಡುಗ ಅಂದಾಗ ಹೌದು ಅತ್ತೆ, ಅಷ್ಟು ಮಾತಾಡಿ ಆಕೆ ಇರಿಟೇಟ್ ಮಾಡಿದ್ರು, ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿದ್ರು. ಈ ಹುಡುಗನ ಜೊತೆನೆ ಪೂಜಾ ಮದುವೆ ಅಂತ ಅನ್ಕೊಂಡಿದ್ದೆ, ವಾಪಸ್ ಮನೆಗೆ ಬರ್ತಾರೆ. ಈ ಕಡೆ ಪೂಜಾ ತುಂಬ ಒಳ್ಳೆಯ ಹುಡುಗ ಅವನು, ನಿನಗೆ ಅವನ ಜೊತೆನೆ ಮದುವೆ ಮಾಡೋದು ಅಂತ ಭಾಗ್ಯ ಕುಸುಮ ಅವ್ರು ಮಾತಾಡ್ಕೋತಾ ಇದ್ರೆ ಅಷ್ಟರಲ್ಲಿ ಸುನಂದ್ ಅವ್ರು ಬಂದಿದ್ದೆ. ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ಅವನೇನು ಸಾಚ ಅಂತ ಅನ್ಕೊಂಡಿದ್ರೆ ಅವ್ನು ಸರಿ ಇಲ್ಲ, ಏನಾಗಿದೆ ನಿಮಗೆ, ಏನು ಬರಬೇಕು ಅವನಿಂದ ನಿಮಗೆ ಲಾಭ ಅಂತ ಅವನ್ನ ಪರವಾಗಿ ಇಷ್ಟು ಕೊಂಡಾಡಿ ಮಾತಾಡ್ತಿದ್ರ ನೀವಿಬ್ರು ಅಂತ ಭಾಗ್ಯ ಮತ್ತೆ ಕುಸುಮ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ ಸುನಂದ್ ಅವರು. ಈ ಕಡೆ ಪೂಜಾಗೂ ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಧರ್ಮ ಅಂಕುಲ್ ಕೂಡ ಏನಾಯ್ತು ಸುನಂದ್ ಅವರೇ ಅಂತ ಕೇಳ್ತಿದ್ರೆ, ನನ್ನ ಮಗಳು ಮದುವೆ ನಾನೇ ಮಾಡ್ತೀನಿ, ಒಬ್ಬ ಒಳ್ಳೆ ಹುಡ್ಗನ್ ಕೊಟ್ಟು ಅದನ್ನ ಬಿಟ್ಟು ಇಂಥ ಕಾಂಜಿ ಪಿಂಜಿಗಳು ಲೋಫರ್ಗಳಿಗೆಲ್ಲ ನನ್ನ ಮಗಳನ್ನ ಕೊಟ್ಟು ನಾನು ಯಾವುದೇ ಕಾರಣಕ್ಕೂ ಕೂಡ ಮದುವೆ ಮಾಡೋದಿಲ್ಲ, ಯಾರು ಮದುವೆ ಮಾಡ್ತಾರೆ ಮಾಡಲಿ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ಏನಾಗಿದೆ ಅಮ್ಮಂಗೆ, ಖಂಡಿತ ಏನೋ ಆಗಿರ್ಬೇಕು ಅಂತ ಅನ್ಕೋತಿರ್ತಾಗೆ ಆ ಹುಡ್ಗನ್ ನೋಡ್ದೆ ಯಾವುದೇ ಹುಡುಗಿ ಜೊತೆ ತಿರುಗ್ತಿದ್ದ ಹೋಗ್ತಿದ್ದ ಬೈಕಲ್ಲಿ ಅಂತೆಲ್ಲ ಹೇಳ್ತಾರೆ. ಈ ಕಡೆ ಕುಸುಮ ಭಾಗ್ಯ ನೋಡಿರೋದನ್ನ ಅವರು ಕೂಡ ನೆನ್ಪು ಮಾಡ್ಕೋತಾರೆ ಆ ವಿಷಯವಾಗಿ ಅಂತ ಕನ್ವಿನ್ಸ್ ಮಾಡಕ್ಕೆ ಹೋಗ್ತಾರೆ. ಬಟ್ ಸುನಂದ ಕನ್ವಿನ್ಸ್ ಆಗ್ತಿಲ್ಲ. ಈ ಕಡೆ ಏನೋ ಆಗಿದೆ ಅಂತ ಭಾಗ್ಯಗೆ ಅನ್ಸತ್ತೆ. ಆ ಹುಡುಗಿ ಫೋನ್ ನಂಬರ್ನ ನಾನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಆ ಹುಡುಗಿಗೆ ಕಾಲ್ ಮಾಡಿದ್ರೆ ಏನಿದೆಲ್ಲ ಪ್ಲಾನು, ಇದು ಪ್ರೀ ಪ್ಲಾನ್ಡ, ಬೇರೆ ಯಾರೋ ಮದುವೆ ನಿಲ್ಸೋಕೆ ಇದನ್ನೆಲ್ಲ ಮಾಡಿದಾರಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ಅಂತ ಭಾಗ್ಯ ಹೇಳಿ ಆ ಹುಡುಗಿನ ಭೇಟಿ ಮಾಡಿದೆ. ಈ ಕಡೆ ತಾಂಡವ್ ಶ್ರೇಷ್ಠ ನಾಟಕ ಬಟಾ ಬಯಲಾಗಿದೆ. ಈ ಕಡೆ ಭಾಗ್ಯ ಅವರನ್ನ ತರಾಟೆಗೆ ತಗೊಂಡಿದ್ದೆ. ತಾಂಡವ್ ಶ್ರೇಷ್ಠಗೆ ಚಳಿ ಬಿಡಿಸೋಕೆ ಮುಂದಾಗ್ತಿದ್ದಾರೆ.